ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಗೆಳತಿ ಪದ್ಮ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸೇ ಫ್ರೆಂಡ್ಸ್ಗೆ ಹೆಲ್ಪ್ ಮಾಡಬೇಕು, ಫ್ರೆಂಡ್ಸೇ ಫ್ರೆಂಡ್ಸನ್ನು ಬೆಳೆಸಬೇಕು. ನೋಡಿ, ನಾನಿವತ್ತು ಬೆಳ ಬೆಳಗ್ಗೆನೇ ದೋಸೆಯನ್ನು ಮಾಡ್ಕೊತಾ ಇದ್ದೀನಿ. ಇದು ಇನ್ಸ್ಟೆಂಟಾಗಿ ಮಾಡುವಂತಹ ದೋಸೆ. ಇದಕ್ಕೆ ನಾನು ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತೆ, ಸ್ವಲ್ಪ ಜೀರಿಗೆ ಇದನ್ನೆಲ್ಲ ಹಾಕಿ ನೈಸಾಗಿ ಪೌಡ್ರನ್ನು ಮಾಡಿಸಿಟ್ಕೊಂಡಿರ್ತೀನಿ. ಇದು ಯಾವಾಗ ಬೇಕು ಆವಾಗ ನಾನು ಕಾಲು ಗಂಟೆ ಮುಂಚೆ ಇದನ್ನು ಕಲಸಿ ಅದಕ್ಕೆ ಉಪ್ಪು ಹಾಕಿ ಇಟ್ಕೊಂಡಿರ್ತೀನಿ. ಅದನ್ನು ನೆಕ್ಸ್ಟು ದೋಸೆ ಮಾಡ್ಕೊತೀನಿ. ಇನ್ಸ್ಟೆಂಟಾಗಿ ಮಾಡುವಂತಹ ದೋಸೆ ಇದನ್ನು ನೀವು ನಿಮ್ಮ ಮನೆಗಳಲ್ಲಿ ಟ್ರೈ ಮಾಡಿ, ತುಂಬ ರುಚಿ ಇರ್ತದೆ ಮತ್ತು ತುಂಬ ಹೆಲ್ದಿಯಾಗಿರ್ತದೆ. ಈ ದೋಸೆಯನ್ನು ಒಮ್ಮೆ ಟ್ರೈ ಮಾಡಿ. ನಾನು ಇದಕ್ಕೆ ಗೌರ್ಮೆಂಟ್ ಅವ್ರು ಕೊಡ್ತಾರಲ್ಲ ಅಕ್ಕಿ, ಕೂಪನ್ ಅಕ್ಕಿ, ಅದನ್ನು ಬಳಸಿದ್ದೀನಿ. ನೀವು ಸಹ ಈ ಥರ ಒಮ್ಮೆ ಟ್ರೈ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ತುಂಬ ರುಚಿಯಾಗಿರ್ತದೆ. ಇದಕ್ಕೆ ನಾನು ಕಾಂಬಿನೇಷನ್ ಆಗಿ ಬೀಟ್ರೋಟ್ ಪಲ್ಯವನ್ನು ಮಾಡ್ಕೊಂಡಿದ್ದೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನಂತರ ನಾನು ಟಿಫನನ್ನು ಮುಗಿಸ್ಕೊಂಡು ನಾನು ಮನೆಯಲ್ಲಿ ಮನೆ ಮುಂದೆ ಸ್ವಲ್ಪ ಒಂದು ಸಣ್ಣ ಪುಟ್ಟ ಗಿಡವನ್ನು ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಬೇಡದಿರುವಂತಹ ಗಿಡಗಳೆಲ್ಲ ಬೆಳ್ಕೊಂಬಿಟ್ಟಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿ ಆ ಗಿಡಗಳಿಗೆ ಪಾತಿಯನ್ನು ಮಾಡಿ ಎಲ್ಲದಕ್ಕೂ ನೀರಾಕಿ ರೆಡಿ ಮಾಡ್ತಾಯಿದ್ದೆ. ಇದು ನನ್ನ ಇವತ್ತಿನ ದಿನಚರಿಯಾಗಿದೆ. ಇದೆಲ್ಲ ಆದ ನಂತರ ನೆಕ್ಸ್ಟು ಮಧ್ಯಾಹ್ನದ ಅಡುಗೆಯನ್ನು ಮಾಡಿ ನಂತರ ಇಲ್ಲಿ ನಮ್ಮ ಊ ನಾನು ಇರುವಂತಹ ಊರಿನಲ್ಲಿ ಸೋಮವಾರ ಸಂತೆ ನಡೆಯುತ್ತದೆ. ಆ ಸಂತೆಯಲ್ಲಿ ತರಕಾರಿಯನ್ನು ತಗೊಬರೋಣ ಅಂತ ಹೊರಟಿದ್ದೆ. ಈ ವಿಡಿಯೋ ಇಷ್ಟ ಆದರೆ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇದೆಲ್ಲ ನಾನು ನಮ್ಮ ಮನೆ ಮುಂದೆ ಹಾಕಿರುವಂತಹ ಗಿಡಗಳು. ನನಗೆ ಗಿಡಗಳು ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ನಾನು ಒಂದು ಕೆಲವೊಂದು ಸಣ್ಣ ಪುಟ್ಟ ಗಿಡಗಳನ್ನು ಹಾಕ್ಕೊಂಡಿದ್ದೀನಿ. ಅಲ್ಲಿ ಬೇಡವಾದಂತಹ ಗಿಡಗಳು ಬೆಳೆದಿತ್ತಲ್ಲ, ಅದನ್ನೆಲ್ಲ ತೆಗೆದು, ಕಳೆನೆಲ್ಲ ತೆಗೆದು ಅದನ್ನೆಲ್ಲ ಪಾತಿ ಮಾಡಿ ನೀಟಾಗಿ ನೀರನ್ನು ಹಾಕ್ತಾಯಿದ್ದೆ. ಈ ಥರ ಮಾಡಿದರೆ ಗಿಡಗಳು ತುಂಬ ಚೆನ್ನಾಗಿ ಬೆಳೀತವೆ. ಇಲ್ಲಿ ನೋಡಿ, ಕೆಲವೊಂದು ಸಣ್ಣ ಪುಟ್ಟ ಗಿಡಗಳನ್ನು ಹಾಕ್ಕೊಂಡಿದ್ದೀನಿ. ಪಾಟಲ್ಲೂ ಕೂಡ ಕೆಲವು ಗಿಡಗಳನ್ನು ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ನಾನು ಹೇಳಿದ್ನಲ್ಲ, ಸೋಮ ಸೋಮವಾರ ನಾವಿರುವಂತಹ ಊರಿನಲ್ಲಿ ಸಂತೆ ನಡೀತದೆ. ಅಲ್ಲಿ ರೈತರು ತಾವು ಬೆಳೆದಂತಹ ತರಕಾರಿಗಳನ್ನು ತಂದು ನೇರವಾಗಿ ಮಾರಾಟ ಮಾಡ್ತಾರೆ. ಅದು ಫ್ರೆಶ್ ಆಗಿರ್ತದೆ. ಪ್ರತಿಯೊಂದು ಸಹ ತರಕಾರಿಗಳು ನಮಗೆ ಫ್ರೆಶ್ ಆಗಿ ಸಿಗುತ್ತೆ. ಅದರಲ್ಲೂ ಸಾಯಂಕಾಲ ಹೋದರೆ, ಸಂಜೆ ಟೈಮ್ ಹೋದರೆ, ರೈತರು ಮನೆಗೆ ವ್ಯಾಪಾರವನ್ನು ಮುಗಿಸ್ಕೊಂಡು ಹೊರಡೋ ಟೈಮಲ್ಲಿ ಸಂಜೆ ಟೈಮ್ ಹೋದರೆ ಇನ್ನೂ ಸ್ವಲ್ಪ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಪ್ರತಿಯೊಂದು ತರಕಾರಿನೂ ಸಹ ಇಲ್ಲಿ ನಮಗೆ ಸಿಗುತ್ತೆ. ಎಲ್ಲ ಫ್ರೆಶ್ ಆಗಿರ್ತದೆ. ರೈತರು ತಾವೇ ಬೆಳೆದು ಅಲ್ಲಿ ತಾವೇ ತಂದು ಮಾರುವಂತಹ ಸಂತೆಯಾಗಿದೆ. ಇಲ್ಲಿ ಪ್ರತಿಯೊಂದು ಕಾಳುಗಳಿರಬಹುದು, ಮನೆಗೆ ಸಂಬಂಧಪಟ್ಟಂತಹ ಕಾಳುಗಳಿರಬಹುದು, ತರಕಾರಿಗಳಿರಬಹುದು, ಪ್ರತಿಯೊಂದು ಸಹ ಈ ಸಂತೆಯಲ್ಲಿ ಸಿಗುತ್ತೆ. ತುಂಬ ರಶ್ ಇರ್ತದೆ ಸಂತೆ.
ಪ್ರತಿ ಸೋಮವಾರ ನಡೆಯುತ್ತೆ, ತುಂಬ ರಶ್ ಇರ್ತದೆ. ಆ ಸಂತೆಗೆ ನಾನು ಸಾಯಂಕಾಲ ಹೋಗಿದ್ದೆ. ಅಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸನ್ನು ತಗೊಂಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೀವು ನೋಡಬಹುದು, ಇಲ್ಲಿ ನಾನು ಸಂಜೆ ಟೈಮ್ ಹೋಗಿದ್ದೆ. ಆದರೆ ಸಂಜೆ ಟೈಮ್ ಹೋಗಿದ್ರೂ ಸಹ ಸಂತೆ ತುಂಬ ರಶ್ ಇರ್ತದೆ. ಪ್ರತಿಯೊಂದು ತರಕಾರಿನೂ ಫ್ರೆಶ್ ಇರ್ತದಲ್ಲ, ಅದಕ್ಕೆ ಇಲ್ಲಿ ರಶ್ ಇರ್ತದೆ. ನಾನು ಸಹ ಕೆಲವೊಂದು ತರಕಾರಿಗಳನ್ನು ತಗೊಬಂದೆ. ಕ್ಯಾರೆಟು, ಬೀನ್ಸು, ಬೀಟ್ರೋಟು, ಹಾಗಲಕಾಯಿ, ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹೀಗೆ ಮನೆಗೆ ಬೇಕಾದಂತಹ ಆಲೂಗೆಡ್ಡೆ, ಇನ್ನು ಸುಮಾರು ನನಗೆ ಮನೆಗೆ ಬೇಕಾದಂತಹ ತರಕಾರಿಗಳನ್ನು ತಗೊಬಂದೆ. ಸೌತೆಕಾಯಿ ನೋಡಿ, ಇಲ್ಲಿ ನೀವು ನೋಡ್ತಾ ಇರಬಹುದು, ಇದೇ ನಾನು ತಗೊಬಂದಂತಹ ತರಕಾರಿಗಳಾಗಿತ್ತು. ಈ ದಿನ ಈ ಥರ ಇತ್ತು ನಂದು ಈ ದಿನ. ಇದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಈ ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. Thank you friends, thank you.